ಸ್ನೇಹಿತರೆ, ತೂಕ ಇಳಿಸೋದು ಎಷ್ಟು ಮುಖ್ಯ ನೋಡಿದ್ದೀರಾ? ಏನ್ ಮೇಡಮ್ ಎಲ್ಲ ಗೊತ್ತಿರೋದೇ ಕೇಳ್ತಿದ್ದೀರಲ್ಲ, ತೂಕ ಇಳಿಸೋದು ಮುಖ್ಯ ಅಂತ ನಮಗೂ ಗೊತ್ತಿದೆ, ತುಂಬಾ ದಪ್ಪ ಆಗ್ಬಿಟ್ಟಿದ್ದೀವಿ ಅಂತ ನೀವು ಹೇಳ್ತಾ ಇದ್ರೆ ಇವತ್ತಿನ ಸಂಚಿಕೆ ನಿಮ್ಗೋಸ್ಕರ ಯಾಕೆ ಏನು ಅಂತ ಪೂರ್ತಿಯಾಗಿ ನೋಡಿ. ಹಾಗೆ ವಾಹಿನಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಶೇರ್ ಮಾಡಿ. ಇದ್ಯಾವುದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. Friends, ಏನ್ ಗೊತ್ತಾ, ತೂಕ ಅನ್ನೋದಿದೆ ಅಲ್ವಾ, ಎಲ್ಲರಿಗೂ ಗೊತ್ತಿದೆ. ತೂಕ ಅಂದ್ರೆ ಏನು? ನಮ್ಮ ದೇಹದಲ್ಲಿ ನಾವು ರಕ್ತ ಮಾಂಸ ಎಲ್ಲ ಸೇರಿ ಉಂಟಾದ ಒಂದು ಭಾರ. ಆ ಭಾರ ಎಷ್ಟಿರ್ಬೇಕಂತೆ? ಬಾಡಿ ಮಾಸ್ ಇಂಡೆಕ್ಸ್ ಅಂತ ಏನ್ ಹೇಳ್ತಾರೆ, ಅದು 25ಕ್ಕಿಂತ ಜಾಸ್ತಿ ಇದ್ರೆ ತೂಕ ಹೆಚ್ಚು, 25ಕ್ಕಿಂತ ಕಡಿಮೆ ಇದ್ರೆ ಅದು ತೂಕ ಐಡಿಯಲ್ ತೂಕ ಇಲ್ಲ, ಇನ್ನೂ ಏರ್ಬೇಕು ಅಂತ. ನಮ್ಮ ದೇಶದಲ್ಲಿ ಇವಾಗ ಜಂಕ್ ಫುಡ್ಡು, ಆಹಾರದ ತೊಂದರೆ, ಥೈರಾಯ್ಡು, ಬೇರೆ ಬೇರೆ ಕಾರಣಗಳಿಂದಾಗಿ ಈ ತೂಕ ಹೆಚ್ಚಾದವರ ಸಂಖ್ಯೆ ಜಾಸ್ತಿ ಆಗಿದೆ, ಬಾಡಿ ಮಾಸ್ ಇಂಡೆಕ್ಸು ಜಾಸ್ತಿ ಆಗಿದೆ. ಈ ಬಾಡಿ ಮಾಸ್ ಇಂಡೆಕ್ಸು ಜಾಸ್ತಿ ಆದಾಗ ಏನೇನು ತೊಂದರೆ ಬರುತ್ತೆ ಅದನ್ನ ನೋಡೋಣ. ಅದಕ್ಕಿಂತ ಮೊದಲು ಇದಕ್ಕೆ ಕಾರಣಗಳನ್ನ ನೋಡೋಣ. ಯೂಸಲಿ ಕಾರಣಗಳು ಏನಿರುತ್ತೆ ನೀವೆಲ್ಲರೂ ಅನ್ಕೋತೀರ, ತಿನ್ನೋದ್ರಿಂದ. ಏನು ತಿನ್ನೋದು ಮನ್ಗದು, ತಿನ್ನೋದು ಮನ್ಗದು ಅಲ್ವಾ? ತಿನ್ನೋದು ಯೂಸಲಿ ಎಲ್ಲರೂ ಹೇಳೋದು, ಏನ್ ತಿಂತೀಯ ಸ್ವಲ್ಪ ತಿನ್ನೋದು ಕಡಿಮೆ ಮಾಡು, ಏನ್ ಮಲಗ್ತೀಯ ಚೆನ್ನಾಗಿ ಹಗಲು ನಿದ್ದೆ ಮಾಡ್ತೀಯ ಅನ್ಸುತ್ತೆ, ಅದಕ್ಕೆ ನಿಮ್ಗೆ ತೂಕ ಏರ್ತಾ ಇದೆ ಅಲ್ವಾ? ಆದ್ರೆ ಸುಳ್ಳು. ತುಂಬಾ ಸರಿ ತೂಕ ಅನ್ನೋದು ಬೇರೆ ಬೇರೆ ದೇಹದ ಒಳಗಡೆ ಆಗಿರುವ ಬದಲಾವಣೆಯ ಸೂಚನೆ ಆಗಿರಬಹುದು. ಸೊ ಇದನ್ನ ಗಮನಿಸಿದ್ದೀರಾ ಯಾವತ್ತಾದ್ರೂ? ಅದರಲ್ಲಿ ಮುಖ್ಯವಾಗಿ ಥೈರಾಯ್ಡ್, ಅದರಲ್ಲೂ ಹೈಪೋಥೈರಾಯ್ಡ್ ಬಹಳ ಮುಖ್ಯ. ಹೈಪರ್ ಥೈರಾಯ್ಡ್ ಆದ್ರೆ ಸಣ್ಣಗಾಗ್ತಾರೆ, ಹೈಪೋಥೈರಾಯ್ಡ್ ಆದ್ರೆ ದಪ್ಪ ಆಗ್ತಾರೆ. ಸೊ ಹೆಣ್ಮಕ್ಳಿಗಂತೂ ಬಹಳ ಮುಖ್ಯವಾದ ಸಮಸ್ಯೆ ಥೈರಾಯ್ಡ್. ಆಮೇಲೆ ಇನ್ನೊಂದು ಕಿಡ್ನಿ ಏನೋ ತೊಂದರೆ ಇದ್ರೆ, ಆಮೇಲೆ ಇನ್ನು ಬೇರೆ ಬೇರೆ ಜೀರ್ಣಕ್ರಿಯೆ ತೊಂದರೆ ಇದ್ರೆ, ಕಫ ಪ್ರಕೃತಿ ಇದ್ರೆ, ಕೆಲವೊಬ್ರು ಕಫ ಪ್ರಕೃತಿನೇ ಹಾಗೆ, ಅವರು ಚಿಕ್ಕ ಪಾಪು ಇದ್ದಾಗಲಿಂದನೂ ಸ್ವಲ್ಪ ಕಫ ಜಾಸ್ತಿ ಇರುತ್ತೆ, ತೂಕ ಜಾಸ್ತಿ ಆಗಿರುತ್ತೆ, ಗುಂಡು ಗುಂಡಗಾಗಿ ಉರುಟು ಉರುಟಿಗಿರ್ತಾರೆ. ಅವ್ರು ಇನ್ನೇನು ನೀವು ತೂಕ ಇಳಿಸಿ ತೂಕ ಇಳಿಸಿ ಅನ್ನೋದಕ್ಕಾಗಲ್ಲ. ಅವರು ನೋಡೋದಕ್ಕೆ ಹಾಗೆ ಕಾಣಿಸ್ತಾರೆ, ತುಂಬಾ ದಪ್ಪ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಪ್ರಕೃತಿ, ಕೆಲವೊಬ್ರು ಪ್ರಕೃತಿನ ಹಂಗೆ ಗುಂಡು ಗುಂಡಿಗೆ ಇರ್ತಾರೆ, ಹುಟ್ಟದಾಗ್ಲಿಂದನೇ ಗುಂಡು ಗುಂಡಿಗೆ. ಅವ್ರು ನೀನು ಹೊಸದಾಗಿ ನೀವು ಸಣ್ಣ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದಿಷ್ಟು ಗೊತ್ತಿದ್ದಿದ್ದೆ ಕಾರಣ ಅಂತ ಅಂದ್ರೆ, ಇದನ್ನ ಯಾಕೆ ಇಳಿಸ್ಬೇಕು, ಹೇಗೆ ಇಳಿಸ್ಬೇಕು ಅದನ್ನ ಮುಂದೆ ನೋಡೋಣ. ಯಾಕೆ ಇಳಿಸ್ಬೇಕು ಅಂತ ತುಂಬಾ ಜನಕ್ಕೆ ಈ ದೇಹ ದಪ್ಪ ಆಗೋದೇ ಒಂಥರ ಎಂಜಾಯ್ಮೆಂಟ್ ಆಗೋಗುತ್ತೆ. ಅಂಥವ್ರಿಗೋಸ್ಕರ ನಾನು ಈ ಸಂಚಿಕೆಯನ್ನ ಮಾಡಿರೋದು. ನಾನು ತೂಕ ಇಳಿಸ್ಬೇಕು ಅಂತಾನೆ ಅನ್ಸೋದಿಲ್ಲ ಅವ್ರಿಗೆ. ಎಷ್ಟು ಚೆನ್ನಾಗಿದ್ದೇನೆ, ಎಷ್ಟು ದಪ್ಪ ಇದ್ದೀನಿ, ಗುಂಡ್ ಗುಂಡ್ಗಾಗಿದ್ದೀನಿ, ಸಖತ್ತಾಗಿದೆ, ನನಗೆ ಒಳ್ಳೆ ದಪ್ಪ ಮೈ ಬಂದಿದೆ. ಆ ಮೈಯನ್ನ ನೋಡಿ ನೋಡಿ ಸಂತೋಷ ಪಡ್ಕೊಳ್ಳೋರು ಎಷ್ಟು ಜನ ಇದ್ದಾರೆ. ನಾನು ಅಂಥವ್ರನ್ನ ನನ್ನ ಲೈಫಲ್ಲೇ ನೋಡಿದ್ದೀನಿ. ಅಂಥವ್ರಿಗೋಸ್ಕರ ಈ ಸಂಚಿಕೆ ಮಾಡಿದ್ದೀನಿ. ತೂಕ ಇಳಿಸೋದು ಎಷ್ಟು ಮುಖ್ಯ, ಯಾಕಂದ್ರೆ ತೂಕ ಅನ್ನೋದಿದೆಯಲ್ಲ, ಈ ಕಾರಣಗಳೇ ಏನೇ ಇರಲಿ, ಆಮೇಲೆ ಮೆಡಿಕೇಶನ್ ಅದನ್ನು ಹೇಳಕ್ ಮರ್ತ್ಬಿಟ್ಟೆ. ಕೆಲವೊಂದು ಔಷಧಗಳು, ಈ ಔಷಧಗಳ ಸೇವನೆಯಿಂದ ಬೈ ಪ್ರಾಡಕ್ಟ್ ಆಗಿ ಹಸು ಜಾಸ್ತಿ ಆಗುತ್ತೆ. ಹಸು ಜಾಸ್ತಿ ಆದಾಗ ತುಂಬ ಜಾಸ್ತಿ ತಿಂತಾರೆ, ಆಮೇಲೆ ಅದರಿಂದಾಗಿ ತೂಕ ಹೆಚ್ಚಾಗುತ್ತೆ. ಇದು ಬಿಟ್ಬಿಡಿ. ಈ ಥರ ಕೆಲವೊಂದು ಎಕ್ಸೆಪ್ಷನಲ್ ಕಾರಣಗಳಿರ್ತವೆ, ಅಂಥವುಗಳನ್ನು ಹಾಗೆ ರೆಕ್ಟಿಫೈ ಮಾಡಬೇಕು. ಮುಂದಿನ ವಾರ ಅದ್ರ ಬಗ್ಗೆ ಮಾತಾಡ್ತೀನಿ. ಇವಾಗ ತೂಕ ಇಳಿಸೋದು ಎಷ್ಟು ಮುಖ್ಯ ಅಂತ ನೀವು ಅರ್ಥ ಮಾಡ್ಕೋಬೇಕು. ಫಸ್ಟ್ದಾಗಿ ನಿಮ್ಮ ಸೌಂದರ್ಯ ಹಾಳಾಗುತ್ತೆ. ಅದು ಎಲ್ಲರಿಗೂ ಗೊತ್ತಿದೆ ಮೇಡಮ್, ನಮಗೆ ಹೇಳಿ ಅಂತ ಅಲ್ವಾ? ಆದ್ರೆ ತುಂಬಾ ಜನ ತಿಳ್ಕೊಳ್ಳಿ, ಎಷ್ಟೋ ಜನಕ್ಕೆ ಮನಸ್ಸಿನ ಒಳಗಡೆನೆ ಎಂಜಾಯ್ ಮಾಡ್ತಿರ್ತಾರೆ, ನಾನ್ ದಪ್ಪ ಆಗಿದ್ದೀನಿ, ಎಸ್ ತುಂಬಾ ಗುಂಡ್ ಗುಂಡ್ಗಾಗಿದ್ದೀನಿ, ಎಷ್ಟ್ ಚೆನ್ನಾಗಾಗಿದ್ದೀನಿ. ಅದೇನೋ ಆ ಕಣ್ಣಿನಲ್ಲಿ ಸೌಂದರ್ಯ ಅನ್ನೋದು ದಪ್ಪ ಆಗಿರೋರ್ ಬಗ್ಗೆ ಇರುತ್ತೆ. ಸೊ ಅವರ ಕಣ್ಣಲ್ಲೇ ಆ ಸೌಂದರ್ಯದ ಪ್ರಜ್ಞೆ, ದಪ್ಪಗಿದ್ರೆ ಸೌಂದರ್ಯ ಅಂತ ಯಾರು ಮನಸ್ಸಲ್ಲಿ ಇರ್ತಾರಲ್ಲ ಅವ್ರು ನ್ಯಾಚುರಲ್ ಆಗಿ ಅದನ್ನ ಅಟ್ರಾಕ್ಟ್ ಮಾಡ್ತಾ ಹೋಗ್ತಾರೆ, ದಪ್ಪಗಾಗ್ತಾ ಹೋಗ್ತಾರೆ. ಇಲ್ಲೂ ಕೂಡ ಲಾ ಆಫ್ ಅಟ್ರಾಕ್ಷನ್ ಅನ್ನೋದೇನು ವ್ಯಕ್ತಿತ್ವ ವಿಕಸನದಲ್ಲಿ ಬರುತ್ತೆ, ಅದಿಲ್ಲಿ ವರ್ಕೌಟ್ ಆಗುತ್ತೆ. ಸೊ ಅಂಥವ್ರು ಏನಾದರೂ ನೀವಾಗಿದ್ರೆ ದಯವಿಟ್ಟು ತಿಳ್ಕೊಳ್ಳಿ, ನಿಮ್ಮ ದಪ್ಪ ಬಾಡಿ ಮಾಸ್ ಇಂಡೆಕ್ಸ್ ಹೆಚ್ಚಾಗ್ತಾ ಇದ್ರೆ ನೀವು ಸುಂದರವಾಗಿ ಕಾಣ್ತಾರಲ್ಲ, ವಿಕಾರವಾಗಿ ಕಾಣ್ತಿರ್ತೀರ. ಸೊ ಸೌಂದರ್ಯವೇ ಫಸ್ಟ್ ಹೋಗ್ಬಿಡುತ್ತೆ, ಎಲ್ಲರೂ ಆಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ, ತುಂಬ ಟೀಕೆ ಟಿಪ್ಪಣಿಗಳನ್ನು ಮಾಡಿಬಿಟ್ಟು ನೆಕ್ಸ್ಟ್ ಏನಾಗುತ್ತೆ, ಕೀಳರಿಮೆ, ಅವಮಾನ ಈ ಥರದೆಲ್ಲ ಶುರು ಆಗುತ್ತೆ. ಆಮೇಲೆ ತೂಕ ಇಳಿಸೋದು ಮನಸ್ಸಿನ ಒಳಗಡೆ ಆಸೆ ಇರಲ್ಲ, ಜನ ಹೇಳ್ತಾ ಇರ್ತಾರೆ, ನೀವು ಸುಮ್ಮನೆ ಅವ್ರಿಗೋಸ್ಕರ ಅವ್ರು ಹೇಳ್ತಾರೆ ಅಂತ ನೀವು ಟ್ರೈ ಮಾಡ್ತಿರ್ತೀರ. ಅದಾಗ್ಕೂಡ್ದು. ನಿಮಗೆ ಅರ್ಥ ಆಗಬೇಕು ತೂಕ ಇಳಿಸೋದು ಬಹಳ ಮುಖ್ಯ ಅಂತ. ಇದು ನಿಮ್ಗೆ ಅರ್ಥ ಆದ ತಕ್ಷಣ ತೂಕ ಇಳಿಸೋದಕ್ಕೆ ದಾರಿ ತಾನಾಗೆ ತೆರ್ಕೊಳ್ಳುತ್ತೆ. ತುಂಬ ಜನರಿಗೆ ತೂಕ ಹೆಚ್ಚಾದಾಗ, ಅದರಲ್ಲೂ ಆರಂಭದಲ್ಲಿ ತೂಕ ಹೆಚ್ಚಾಗ್ತಾ ಇರುವಾಗ ಏನೋ ಒಂಥರ ಖುಷಿ ಆಗುತ್ತೆ. ನಾನು ನೋಡಿ ಎಷ್ಟು ಚೆನ್ನಾಗಿ ದಪ್ಪ ಆಗ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ, ದಪ್ಪ ದಪ್ಪಗೆ ಗುಂಡು ಗುಡ್ಗೆ ಅಂತ ಸ್ಟಾರ್ಟಿಂಗಲ್ಲಿ. ಆಮೇಲೆ ನಿಧಾನವಾಗಿ ಅದೇ ಎಂಜಾಯ್ಮೆಂಟು ಒಳಗೊಳಗೆ ಶುರುವಾಗುತ್ತೆ. ನಾನು ದಪ್ಪ ಆಗ್ತಿದ್ದೀನಿ, ಗುಂಡು ಗುಂಡುಗಿದ್ದೀನಿ, ಓ ದಪ್ಪಗಿರೋರೆಲ್ಲ ಸುಂದರರು, ಈ ಥರ ಎಲ್ಲ ಅನ್ಸೋದಕ್ಕೆ ಶುರುವಾಗತ್ತೆ. ಯಾವಾಗ ಹಾಗೆ ಅನ್ಸುತ್ತೆ ತಿಳ್ಕೊಳ್ಳಿ, ನಿಧಾನಕ್ಕೆ ಅವರು ದಪ್ಪ ಆಗೋದನ್ನ ಅಟ್ರಾಕ್ಟ್ ಮಾಡ್ತಿದ್ದಾರೆ. ಎಷ್ಟೇ ಏನೇ ತಿಂದ್ರೂ ನಿಧಾನಕ್ಕೆ ಒಳಗೊಳಗೆ ದಪ್ಪ ಆಗಕ್ಕೆ ಶುರುವಾಗಿ ಬಾಡಿ, ದೇಹ ಅದನ್ನೇ ಅನುಭವಿಸಿ ಅನುಭವಿಸಿ ಏನೋ ಕೊಬ್ಬನ್ನ ಶೇಖರಿಸ್ಕೊಳ್ತಾ ಹೋಗುತ್ತೆ. ಆಮೇಲೆ ಒನ್ ಫೈನ್ ಡೇ ತೂಕ ಇಳಿಸ್ಬೇಕು ಅಂತಂದಾಗ ಸಡನ್ ಆಗಿ ಆಗೋದೇ ಇಲ್ಲ. ಆದ್ರಿಂದ ಇವತ್ತು ನೀವು ನಿಮ್ಮ ಮನಸ್ಸಿನೊಳಗಡೆ ಅಂದ್ಕೊಳ್ಳಿ, ಎಸ್, ನಾನು ಸಣ್ಣಗಾಗಬೇಕು ಅನ್ನೋದಲ್ಲ, ನಾನು ಐಡಿಯಲ್ ವೇಟ್ ಆಗಬೇಕು, ಏನು ಸರಿಯಾದ ತೂಕವನ್ನು ಹೊಂದಬೇಕು ನಾನು ಅಷ್ಟೇ. ದಪ್ಪ, ನೀವು ತುಂಬ ಸಣ್ಣಗಾಗಿದ್ರೆ ದಪ್ಪ ಆಗಬೇಕು ಅನ್ನೋ ಆಸೆ ಸರಿ, ಅಂದರೆ ಬಾಡಿ ಮಾಸ್ ಇಂಡೆಕ್ಸು 25ಕ್ಕಿಂತ ಕಡಿಮೆ ಇದ್ದರೆ ಖಂಡಿತವಾಗ್ಲೂ ನೀವು ತೂಕ ಏರಬೇಕು ಅಂತ ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಸರಿಯಾದ ತೂಕ ಅನ್ನೋದನ್ನು ನಿಮ್ಮ ಮನಸ್ಸಿಗೆ ಇವತ್ತಿಂದನೇ ವಿಜುವಲೈಸ್ ಮಾಡ್ಕೊಳ್ಳಿ. ಸರಿಯಾದ ತೂಕ ಆವಾಗ ನಿಮಗೆ ಖಂಡಿತವಾಗೂ ಆ ರಿಸಲ್ಟ್ ಬರ್ತಾ ಹೋಗುತ್ತೆ. ಸರಿಯಾದ ತೂಕವನ್ನು ನಾನು ಹೊಂದಬೇಕು ಅನ್ನೋದನ್ನು ನಿಮ್ಮ ತಲೆ ಒಳಗೆ ಹಾಕ್ಕೊಳ್ಳಿ. ಇದು ನಿಮ್ಮ ತೂಕ ಇಳಿಸೋದಕ್ಕೆ ಬಹಳ ಮುಖ್ಯ ಒಂದು ಪಾತ್ರವನ್ನು ವಹಿಸುತ್ತೆ. ತೂಕ ಇಳಿಸೋದ್ರಿಂದ ಏನಾಗುತ್ತೆ, ನೀವು ತುಂಬ ಸುಂದರವಾಗಿಯೂ ಆರೋಗ್ಯವಾಗಿಯೂ, ಯಾವಾಗ ನೀವು ತೂಕ ಜಾಸ್ತಿ ಆಗುತ್ತೆ ಒಂದೆರಡು ಸಮಸ್ಯೆ ಶುರುವಾಗಲ್ಲ. ಈಗಾಗಲೇ ಶುರುವಾಗಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಒಂದನೇದಾಗಿ ವಿಪರೀತ ಸೆಕೆ, ಬಾಯಾರಿಕೆ ಅಲ್ವಾ, ಸೆಕೆ, ಬಾಯಾರಿಕೆ, ಬೆವರು, ಆ ಬೆವರಿನಲ್ಲಿ ದುರ್ಗಂಧ ಅಲ್ವಾ, ಇದೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಆಮೇಲೆ ಸೆಕೆ, ಬೆವರು, ಬಾಯಾರಿಕೆ ಅಲ್ವಾ, ಇದೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಆಮೇಲೆ ದೇಹ ಮೂಮೆಂಟ್ ಕಡಿಮೆ ಆಗಿ ಓಡಾಡೋದಕ್ಕೆ ಸಮಸ್ಯೆ ಆಗುತ್ತೆ. ಕೆಲವಷ್ಟು ಜನ ದಪ್ಪ ಇದ್ರೂ ತುಂಬ ಫ್ಲೆಕ್ಸಿಬಲ್ ಆಗಿರ್ತಾರೆ, ಅದು ಬೇರೆದೇ ಕಾರಣಕ್ಕೆ, ಅದು ಇನ್ಯಾವಾಗಾರು ಹೇಳೋಣ. ಇವಾಗ ದಪ್ಪ ಮೂಮೆಂಟ್, ಬಾಡಿ ಮೂಮೆಂಟ್ ಕಡಿಮೆ ಆಗುತ್ತೆ ಅಲ್ವಾ, ದೇಹದ ಚಲನೆ ಕಷ್ಟ ಆಗುತ್ತೆ, ದೇಹದ ಚಲನೆ ಕಷ್ಟ ಆಗುತ್ತೆ. ಆಮೇಲೆ BP, sugar ಆಯ್ತಾ, BP, sugar, ಆಮೇಲೆ ಇನ್ನೇನು ಬರುತ್ತೆ, ನಿದ್ರಾಹೀನತೆ. ಯೂಸ್ವಲಿ ದಪ್ಪ ಆಗ್ತಾ ಇದ್ದ ಹಾಗೆ ನಿದ್ರಾಹೀನತೆ, ಆಮೇಲೆ ಬೇರೆ ಬೇರೆ ತೊಂದರೆಗಳು, ಹಾರ್ಟು ದೊಡ್ಡ ದೊಡ್ಡ ಸಮಸ್ಯೆ, ಕಿಡ್ನಿ, ಈ ಥರದೆಲ್ಲ ಸಮಸ್ಯೆಗಳು ಈ ತೂಕ ಹೆಚ್ಚಾಗ್ತಾ ಹೋದಾಗೆ ಶುರುವಾಗ್ತವೆ. ಅದರಿಂದ ನಿಮ್ಮ ಪ್ರಾಬ್ಲಮ್ ಜಾಸ್ತಿ ಆದ ಮೇಲೆ ನೀವು ಈಗ ತೂಕ ಇಳಿಸುವುದು ಮುಖ್ಯ ಅಂತ ನಿಧಾನಕ್ಕೆ ಅನಿಸುತ್ತಾ ಹೋಗುತ್ತೆ. ಹಾಗೆ ಅನಿಸ್ತಾ ಇರುವಾಗ ನಿಮ್ಮ ದೇಹ ಫುಲ್ ಕಲ್ತ್ಕೊಂಡ್ಬಿಟ್ಟಿರುತ್ತೆ. ನೀವು ಒಂದು ತುತ್ತು ಹಾಕಿದ್ರು ನಾನು ಕೊಬ್ಬನ್ನ ಶೇಖರಿಸ್ಬೇಕು, ಇದರಿಂದ ಈ ವ್ಯಕ್ತಿಗೆ ತುಂಬ ಖುಷಿಯಾಗುತ್ತೆ ಸೊ ಈ ವ್ಯಕ್ತಿ ಖುಷಿಯಾಗಿರೋದಕ್ಕೆ ನಾನು ತೂಕವನ್ನ ಸಂಗ್ರಹಿಸಬೇಕು ಅನ್ನೋದು ಆಲ್ರೆಡಿ ಎಷ್ಟೋ ವರ್ಷಗಳಿಂದ ನೀವು ಹೇಳಿರ್ತೀರ ಸಬ್ಕಾನ್ಷಿಯಸ್ಲಿ. ಅದರಿಂದಾಗಿ ನಿಮ್ಗೆ ಲಾಸ್ಟಲ್ಲಿ ತೂಕ ಇಳಿಸೋದು ಕಷ್ಟ ಆಗೋಗುತ್ತೆ. ಎಷ್ಟು ಮುಖ್ಯ ಅನ್ನೋದು ಅರಿವಾಗುವ ಹೊತ್ತಿಗೆ ತೂಕ ಇಳಿಸೋದು ಬಹಳ ಕಷ್ಟ ಅನ್ನುವ ಹಂತಕ್ಕೆ ಬಂದ್ಬಿಡ್ತೀರಾ. ಅದು ಆಗ್ಲೇಬಾರ್ದು ಅಂತಂದ್ರೆ ಇವತ್ತಿಂದ ತಿಳ್ಕೊಳ್ಳಿ, ತೂಕ ಇಳಿಸುವುದು ಮುಖ್ಯ, ಸರಿಯಾದ ತೂಕವನ್ನ ಹೊಂದುವುದು ಮುಖ್ಯ, ಹಾಗೆ ಸರಿಯಾದ ತೂಕವನ್ನ ಮಾನಸಿಕವಾಗಿ ವಿಜುವಲೈಸ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನೀವು ಸಣ್ಣಗಿದ್ರೆ ಆರಂಭದಲ್ಲಿ ತೂಕ ಬರ್ತಾ ಹೆಚ್ಚಾಗ್ತಾ ಇದ್ದ ಹಾಗೆ ಸಂತೋಷ ಪಡ್ತಾ ಹೋಗೋದು, ಖುಷಿಯಾಗೋದು ಸಹಜ. ಆದ್ರೆ ಒಮ್ಮೆ ಐಡಿಯಲ್ ವೇಟ್ ಅಂದ್ರೆ ಸರಿಯಾದ ತೂಕ ಬಂದ ತಕ್ಷಣ ನಿಮ್ಮ ಆನಂದವನ್ನ ನಿಲ್ಲಿಸಿ ಅದೇ ತೂಕವನ್ನ ಮೇಂಟೈನ್ ಮಾಡೋದಕ್ಕೆ ಶುರು ಮಾಡಿ. ಆಗ ನಿಮ್ಮ ಆರೋಗ್ಯ ಮತ್ತೆ ಸೌಂದರ್ಯ, ಆತ್ಮವಿಶ್ವಾಸ ಎಲ್ಲ ಚೆನ್ನಾಗಿರುತ್ತೆ. ಏನಾದರೂ ಒಂದು ಮಾಡೋದಕ್ಕೆ ಮೋಟಿವೇಶನ್ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ಸಂಚಿಕೆ. ಹೌದೋ ಅಲ್ವೋ ಅಂತ ಹೇಳಿ ಲೈಕ್ ಮಾಡಿ, ಇಷ್ಟ ಆದಾಗ ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ವಾಹಿನಿಗೆ subscribe ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ ಮನಸ್ಸಿನೊಂದಿಗೆ, ಮನಸ್ಸಿಗೆ ಸಂಬಂಧಿಸಿದ ವಿಷಯದೊಂದಿಗೆ. ನಮಸ್ಕಾರ.